ಅಭಿವೃದ್ಧಿ ವಿಚಾರದಲ್ಲಿ ಮೊದಲೇ ಸತಿ ಎಂ ಪಿ ರಾಘವಾಗಿ ಏನು ಮಾಡಿದ್ರು? ಕೊಡ್ಲಪಟ್ಟಿ ಯಾವುದೋ ಪುಕ್ಷಟೆ ದುಡ್ಡು ಸಿಕ್ಕಿದೆ, ಅಭಿವೃದ್ಧಿದು ಈ ರೀತಿ ಪಾಂಪ್ಲೆಟ್ಸ್ ಹಂಚ್ತಾ ಇದ್ದಾರೆ, ಅದ್ರ ಬಗ್ಗೆನೂ ಟೀಕೆ. ಅಭಿವೃದ್ಧಿ ಕಾರ್ಯ ಮಾಡಿದ್ವಿ, ಶ್ವೇತಪತ್ರವನ್ನು ಹೊರಡಿಸಿದ್ವಿ ಪಾಂಪ್ಲೆಟ್ಸ್ ಮುಖಾಂತರ. ಕೊಡಿ, ನೀವೇನು ಮಾಡಿದ್ರೆ ಕೊಡಿ, ನಿಮಗೂ ಕೂಡ ದೇವರ ಅಧಿಕಾರ ಕೊಟ್ಟಿದ್ರಲ್ಲ. ಶರಾವತಿ ಸಂತ್ರಸ್ತರ ಬಗ್ಗೆ ಹಗುರ ಮಾತಾಡುವಂಥ ಪ್ರಯತ್ನ ತಾವೇ ಎಷ್ಟು ಮಾಡಬೇಕಲ್ಲ. ಜವಾಹರ್ಲಾಲ್ ನೆಹರೂಯಿಂದ ಹಿಡಿದು ಮೊರಾರ್ಜಿ ದೇಸಾಯಿ ಅವರಿಂದ ಹಿಡಿದು ಸನ್ಮಾನ್ಯ ಶ್ರೀಯುತ ಮನಮೋಹನ್ ಸಿಂಗ್ ಅವರು ಕೂಡ ಎಪ್ಪತ್ತಾರು ವರ್ಷದಲ್ಲಿ ಸುಮಾರು ಅರವತ್ತೇಳು ಅರವತ್ತೆಂಟು ವರ್ಷ ಆಡಳಿತ ಮಾಡಿದಂಥವ್ರು ನೀವು. ಬಿ ಜೆ ಪಿ ಸರ್ಕಾರಗಳು, ನಿಮ್ಮ ಕೈಯಲ್ಲೇ ಕಾನೂನಿಗೆ ಅವಕಾಶ ಇತ್ತು. ಶರಾವತಿ ಮುಳುಗಡೆಯ ಒಂದು ಸಂತ್ರಸ್ತರಿಗೆ ಫಾರೆಸ್ಟ್ ರೈಟ್ ಆ್ಯಕ್ಟ್ ಬರೋಕ್ಕಿಂತ ಮೊದಲು ರಾಜ್ಯ ಸರ್ಕಾರದ ಚೌಕಟ್ಟಲ್ಲೇ ಅವಕಾಶ ಇತ್ತು. ಅವತ್ತು ನಿಮ್ಮ ಕುಟುಂಬ, ನೀವೇ ಅಧಿಕಾರದಲ್ಲಿದ್ದಿರಿ, ನಿಮ್ಮ ಸರ್ಕಾರ ಅಧಿಕಾರದಲ್ಲಿತ್ತು, ಮೊನ್ನೆಯವರು ಕೂಡ ನಿಮ್ಮ ಕುಟುಂಬದ ಮಾತು ನಡೀತಾ ಇತ್ತು. ನೀವು ಮಾಡಿದಂಥ ತಪ್ಪನ್ನು ಸರಿ ಮಾಡಿ ಕೇಂದ್ರಕ್ಕೆ ಮನವರಿಕೆ ಮಾಡಿ ಒಂದು ಒಳ್ಳೆ ರೀತಿಯಂಥ ಒಂದು ಪ್ರಯತ್ನ ಒಬ್ಬ ಸಂಸತ್ ಸದಸ್ಯನಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಮ್ಮೆಲ್ಲ ನಾಯಕರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಪಾರ್ಲಿಮೆಂಟಲ್ಲಿ ಮಾತಾಡಿಲ್ಲ. ನಾನು ಅಕೌಂಟಬಿಲಿಟಿ, ನಾನು ಉತ್ತರ ಕೊಡಬೇಕಂದ್ರೆ ನನ್ನ ಮತದಾರರಿಗೆ. ಇಪ್ಪತ್ತೆರಡು ಹನ್ನೆರಡು ಇಪ್ಪತ್ತೆರಡು ನಿಮ್ಮ ಪತ್ರಿಕೆ ಅದು. ನಿಮ್ಮ ಲೋಕಸಭೆಯಲ್ಲಿ ಶರಾವತಿ ಸಂತ್ರಸ್ತರ ಪರ ಧ್ವನಿ ಲೋಕಸಭಾ ಪೇಪರ್ ಹಾಕಿರೋದು, ಪ್ರಜಾವಾಣಿ, ಡೆಕ್ಕನ್ ಹೆರಾಲ್ಡು ಎಲ್ಲದರಲ್ಲೂ ನೀವೇ ಕೊಟ್ಟಿದ್ದೀರಿ. ಎಲ್ಲ ಪತ್ರಿಕೆನೂ ಕೂಡ. ಉದಯವಾಣಿ ಇರ್ಬೋದು, ಸಂಯುಕ್ತ ಕರ್ನಾಟಕ ಇರ್ಬೋದು, ವಿಜಯ ಕರ್ನಾಟಕ ಇರ್ಬೋದು, ವಿಜಯವಾಣಿ ಇರ್ಬೋದು, ನಮ್ಮ ಲೋಕಲ್ ನಮ್ಮ ಕ್ಷೇತ್ರೀಯ ಪತ್ರಿಕೆಗಳು ಇರ್ಬೋದು, ಇಂಗ್ಲೀಷ್ ನ್ಯೂಸ್ ಪೇಪರ್ ಇರ್ಬೋದು, ತಾವೇ ಪ್ರಿಂಟ್ ಮಾಡಿದಂಥ ಕಾಪಿಯಲ್ಲಿ ಇದೆಯಪ್ಪ. ಅಧಿಕೃತವಾಗಿ ಪಾರ್ಲಿಮೆಂಟಲ್ಲಿ ಮಾತಾಡಿದಂಥ ದಾಖಲೆಗಳು, ಪತ್ರಗಳು ಇದ್ದಾವೆ ಇಲ್ಲಿ. ಸಂಸತ್ನಲ್ಲಿ ಅಡಿಕೆ ಬೆಳೆಗಾರರ ಬಗ್ಗೆ ಮಾತಾಡಿದಂಥದ್ದು ಇದೆ. ಈಗಿರುವಂಥ ಅರಣ್ಯ ಹಕ್ಕು ಕಾಯ್ದೆಯನ್ನು ಬದಲಾವಣೆ ಮಾಡಬೇಕು ಅಂತೇಳಿ ಮಾತಾಡಿದ್ದೀನಿ. ಅರಣ್ಯ ಭೂಮಿ ಮಂಜೂರಾತಿಗೆ ಕಾಯ್ದೆ ತಿದ್ದುಪಡಿ ಅಗತ್ಯ. ಒಂದು ಕಡೆ ನಮ್ಮ ಸರ್ಕಾರ ಇದ್ದರೂ ಕೂಡ ಒಬ್ಬ ಮಲೆನಾಡು ಭಾಗದ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನನ್ನ ಕರ್ತವ್ಯ ಏನು ಮಾಡಬೇಕು, ದೇವ್ರ ಮೆಚ್ಚ ರೀತಿ ಅಂತ ಪ್ರಯತ್ನಗಳನ್ನು ಮಾಡಿದ್ದೀನಿ. ದಾಖಲೆ ಸಮೇತ ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ.
ಇವ್ರ ಕೈಯಲ್ಲಿ ಅಧಿಕಾರ ಇದ್ರೂ ಕೂಡ ಮಾಡುವಂಥ ಪ್ರಯತ್ನವನ್ನು ಮಾಡಲಿಲ್ಲ. ನೀವು ಮಾಡಿದಂಥ ಒಂದು ತಪ್ಪಿನ ಪ್ರತಿಫಲಕ್ಕೆ ಇವತ್ತು ಇಷ್ಟು ವರ್ಷ ಸರಿ ಮಾಡಲಿಕ್ಕೆ ಇವತ್ತು ಶರಾವತಿ ಮುಳುಗಡೆ ಪ್ರದೇಶ ಜನರು ಕಣ್ಣೀರು ಹಾಕ್ತಾ ಇದ್ದಾರೆ. ಬಗರ್ಕುಂ ಸಾಗುವಳಿ, ನಾಳೆ ನಾನು ಗೀತಕ್ಕನ್ನ ಚುನಾವಣೆ ಆದ್ಮೇಲೆ ಎಲ್ಲರಿಗೂ ಕೂಡ ಸಾಗುವಳಿ ಪತ್ರ. ಯಾಕೆ ಹಿಂದೆ ಆಗಿದ್ರಲ್ಲ, ನಿಮ್ಮ ತಂದೆ ಮುಖ್ಯಮಂತ್ರಿಗಳಾಗಿದ್ರಲ್ಲ, yadiyurappa ನವರು ಮುಖ್ಯಮಂತ್ರಿಗಳಾಗಿದ್ದರು, ದೇವೇಗೌಡರು ಪ್ರಧಾನಮಂತ್ರಿಗಳಾಗಿದ್ದರು. ಕಾನೂನು ಎಲ್ರಿಗೂ ಒಂದೇ ತಾನೆ. ಓಟಿಗೋಸ್ಕರ ರೈತರನ್ನ ತಪ್ಪದಾರಿಗೆ ಎಳೆಯುವಂಥ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಿ. ರೆವಿನ್ಯೂ ಜಮೀನಲ್ಲಿ ಯಾರ್ಯಾರು ಸಾಗುವಳಿ ಮಾಡಿದಾರೆ ಅವೆಲ್ಲ ಹಕ್ಕುಪತ್ರ ಕೊಟ್ಟಾಗಿದೆ. ಅದು ನೀನು ಎಮ್ ಎಲ್ ಎ ಇದ್ದಾಗ ನೀವು ಕೊಟ್ಟಿದ್ದೀರಿ, ನಾನು ಶಾಸಕರಿಂದ ನಾನು ಕೊಟ್ಟಿದ್ದೀನಿ, yadiyurappa ನವರು ಇದ್ದಾಗ yadiyurappa ನವ್ರು ಕೊಟ್ಟಿದ್ದಾರೆ, ಅಶೋಕ್ ನಾಯಕ್ ಕೊಟ್ಟಿದ್ದಾರೆ, ಶಾರದಕ್ಕನು ಕೊಟ್ಟಿದ್ದಾರೆ. ಸರ್ಕಾರ ಕೊಟ್ಟಂಥ ಒಂದು ಅಧಿಕಾರ ಅದು. ಅದು ಬಿಟ್ಟು ಕಾನೂನಲ್ಲಿ ಇಲ್ಲದಂಥ ಅವಕಾಶಗಳನ್ನ ಸುಳ್ದ ತಪ್ಪು. ನಾಳೆ ಚುನಾವಣೆ ಆದಮೇಲೆ ಎಲ್ರಿಗೂ ಸಾಗುವಳಿ ಪತ್ರ, ಸಂತೋಷ. ಇಷ್ಟು ದಿನ ಆಗಿ ಸರ್ಕಾರ ಬಂದು ಎಂಟೊಂಬತ್ತು ತಿಂಗಳಾದರೂ ಕೂಡ ಶರಾವತಿ ಮುಳುಗಡೆ ಸಂತ್ರಸ್ತರವರು ಹಿಂದೆ ನಾವೇನು ಪ್ರಯತ್ನ ಮಾಡಿದ್ವಿ, ಒಂದು ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕಿ ಬನ್ನಿ ಅಂತೇಳಿ ಪತ್ರ ಬಂದು ಒಂದು ವರ್ಷ ಆಯಿತು, ಇವತ್ತಿನಕ್ಕೂ ಕೂಡ ಅಫಿಡವಿಟ್ ಹಾಕ್ಲಿಕ್ಕಾಗಿಲ್ಲ, ನಿಮ್ಮ ಕೈಯಲ್ಲಿ ಡಿಸಿಷನ್ ತೆಗೆದುಕೊಳ್ಳೋಕ್ಕಾಗಿಲ್ಲ. ಅಂದರೆ ಒಂದು ಸಮಸ್ಯೆ ಹಾಗೇ ಇರಬೇಕು, ಸಮಸ್ಯೆ ಬಗೆಹರಿದ ನಮ್ಮನ್ನು ಎಲ್ಲಿ ಮರ್ತು ಬಿಡ್ತಾರೆ ಅಂತೇಳಿ ಕೊಡ್ತೀನಿ, ಕೊಡಿಸ್ತೀನಿ, ಕೊನೆ ಕೊಡೋರನ್ನ ತೋರಿಸ್ತೀನಿ ಅಂತೇಳಿ ಕೈ ಎತ್ತಂತ ರಾಜಕಾರಣವನ್ನು ಮಾಡ್ಕೊಂಬಂದಂಥವ್ರು ನೀವು. ನಿಮ್ಮಿಂದ ನಾವು ಕಲಿಬೇಕಾಗಿದೆಯಾ? V S L M P M ಯಾಕೆ ಸ್ವಾಮಿ? ಎಂ ಪಿ ಎಂ ಯಾರು ಮುಚ್ಚಿದ್ದು? ಮೈಸೂರು ಪೇಪರ್ ಮಿಲ್ ಗೌರವಂತ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾಗ ಕೊನೆ ಮಳೆ ಹೊಡೆಯನ್ನ ಹೊಡೆ ಹೊಳೆಯೋ ಕೆಲಸ ಆಗ್ಲಿಲ್ವಾ? ಅದನ್ನು ಬಿಟ್ಟು ವಿ ಎಸ್ ಎಲ್ ಬಗ್ಗೆ ಮಾತಾಡ್ತೀರಾ ನೀವು? ಎಂ ಪಿ ಎಮ್ಮನ್ನ ಹಿಂದೇನು ಆ ಸಂಸ್ಥೆಯನ್ನು ನಡೆಸಿದ್ರು, ಸುಮಾರು ಇನ್ನೂರು ಇನ್ನೂರೈವತ್ತು ಕೋಟಿಗೆ ಇಡೀ ಆಸ್ತಿ, bhadravathi ಅರ್ಧಕ್ಕರ್ಧ ಆಸ್ತಿಯನ್ನು ಬರೆದಿಟ್ಟಿದ್ರು. ನಾನು ರ್ಯಾಪಿಡ್ ಆಕ್ಷನ್ ಫೋರ್ಸನ್ನು ಮಾಡಲಿಕ್ಕೆ ಟೆಂಪ್ರರಿ ಕ್ವಾರ್ಟರ್ಸ್ಗಳು ಬೇಕು ಅಂತೇಳಿ ಎಂ ಪಿ ಎಮ್ನ ಆ ಖಾಲಿ ಬಿದ್ದಂಥ ಕ್ವಾರ್ಟರ್ಸನ್ನು ಉಪಯೋಗಿಸ್ಕೊಂಡು ಅಂತೇಳಿ ಬೀಗ ತೆಗ್ಸಿದಾಗ ಆಮೇಲೆ ಗೊತ್ತಾಯಿತು ಇದೆಲ್ಲ ಆಸ್ತಿ ಎಸ್ ಬಿ ಐಗೆ ಪ್ಲಡ್ಜ್ ಆಗಿದೆ, ಸಾಲ ತೀರ್ಸೋಕ್ಕಾಗದೆ. ನೂರ ಎಪ್ಪತ್ನಾಲ್ಕು ಕೋಟಿ ಸಾಲ ಇದ್ದಿದ್ದು. ಅವತ್ತು ಗೌರವಾನ್ವಿತ ನಮ್ಮ yadiyurappa ನವರು ಮುಖ್ಯಮಂತ್ರಿಗಳಿದ್ದರು. ಅಧಿಕಾರಿಗಳನ್ನ ಕರ್ಕೊಂಡೋಗಿ ಹೈದರಾಬಾದಿಂದ ಅಲ್ಲಿಯ ಎಸ್ ಪಿ ಎಂ ಬ್ರಾಂಚಿಂದ ಅಧಿಕಾರಿಗಳನ್ನ ಕರೆಸಿ ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡಿಸಿ ಅರವತ್ತೆಪ್ಪತ್ತು ಕೋಟಿಗೆ ವೈಂಡ್ ಅಪ್ ಮಾಡಿಸಿ ಆ ಪ್ರಾಪರ್ಟಿಯನ್ನು ಉಳಿಸುವಂಥ ಕೆಲಸ ನಿಮ್ಮ ರಾಘಣ್ಣ ಮಾಡಿದ್ರು.
ಬರೇ ಕೆ ಬಿಗೆ ಅರವತ್ತೆಂಟು ಕೋಟಿ ಕಟ್ಟಬೇಕಾಗಿತ್ತು, ಅದನ್ನು ಸರ್ಕಾರದಿಂದ ಮನ್ನಾ ಮಾಡಿಸುವಂಥ ಪ್ರಯತ್ನ ಮಾಡಿ ಅದನ್ನು ಫ್ರೀ ಮಾಡಿಸಿದೆ. ಇವತ್ತು ಆಸ್ತಿ ನಮ್ಮ ಕೈಯಲ್ಲಿದೆ. ಸುಮಾರು ಐವತ್ತು ಸಾವಿರ ಎಕರೆ ಭೂಮಿಯನ್ನು ಮತ್ತೆ ನಲವತ್ತೈದು ವರ್ಷಕ್ಕೆ ಎಂ ಪಿ ಎಂ ಲ್ಯಾಂಡನ್ನು ಕೇಂದ್ರ ಸರ್ಕಾರಕ್ಕೆ ಕೈಕಾಲು ಇಟ್ಕೊಂಡು ರಿನ್ಯೂವಲ್ ಮಾಡಿಸ್ಕೊಂಡಂಥ ಪ್ರಯತ್ನ ಕೂಡ ಮಾಡಿದ್ದೀನಿ. ಒಂದು ಹತ್ತಕ್ಕೆ ಬರಬೇಕಾಗಿತ್ತು. ಹಿಂದೆ ಸನ್ಮಾನಿತ ರಮೇಶ್ ಕುಮಾರ್ ಅವರು ಸ್ಪೀಕರ್ ಇದ್ದಾಗ ಕೋಲಾರ್ನಲ್ಲಿ ಭೂಮಿಯಲ್ಲಿ ಅಂತರ್ಜಲ ಒಣಗೋಗ್ತಿದೆ ಅಂತ ಹೇಳಿ ನೀಲಗಿರಿ ಬೆಳೆ ಅದು ಬಿಡಬೇಕು ಅಂತೇಳಿ ಮಾಡಿದಂಥ ಒಂದು ಕಾನೂನು ನಮಗಿಲ್ಲಿ ಫಾರೆಸ್ಟಲ್ಲಿ ಯಾವ ಮರ ಬೆಳಿಬೇಕು ಅನ್ನೋ ವಿಚಾರದಲ್ಲಿ ಗೊಂದಲಗಳಾಗಿ ಈಗಿನವರೆಗೂ ಕೂಡ ಪೆಂಡಿಂಗ್ ಇದೆ. It's factory open ಆಗ್ತಾ ಇತ್ತು, ಆದರೂ ನಾನು ಕೈ ಬಿಟ್ಟಿಲ್ಲ, ಪ್ರಯತ್ನ ಮಾಡ್ತಾ ಇದ್ದೀವಿ. ವಿ ಎಸ್ ಎಲ್ ನಾಚಿಕೆ ಆಗ್ಬೇಕಲ್ಲ, ಹಿಂದೆ ನೀವು ಈ ಸಂಸ್ಥೆಯನ್ನ ನಿಮ್ಮ ಕೈಯಲ್ಲಿ ನಡ್ಸೋಕ್ಕಾಗಲ್ಲ ಅಂತ ಹೇಳಿದಾಗ ಕೇಂದ್ರಕ್ಕೆ ನೀವು ಬರ್ಕೊಡ್ಬೇಕಾದಾಗ ನೀವು ನಡೆಸಿ ಕೇಂದ್ರದಿಂದ, ಅಕಸ್ಮಾತ್ ನಿಮ್ಮ ಕೈಯಲ್ಲಿ ಆಗಲಿಲ್ಲ ಅಂದರೆ ವಾಪಸ್ಸು ನಮಗೆ ರಾಜ್ಯ ಸರ್ಕಾರಕ್ಕೆ ರಿಟರ್ನ್ ಕೊಡಬೇಕು ಅಂತೇಳಿ ಅಗ್ರಿಮೆಂಟಲ್ಲಿ ಮೆನ್ಷನ್ ಮಾಡಿದೆ, ಕಾನೂನು ಚೌಕಟ್ಟಲ್ಲಿ ಯಾವುದೋ ಚಿಂತನೆಯನ್ನು ಮಾಡಿದೆ. ಗೋಲ್ಡನ್ ಕೀಯನ್ನು ಓನ್ಲಿ ಫಾರ್ ಒನ್ ರುಪಿಗೆ ಹ್ಯಾಂಡ್ ಓವರ್ ಮಾಡಿದಂಥವ್ರು ನೀವೇ ತಾನೇ.